ಗಾಜು ದಿನ ಗ್ರಾಮ ಗ್ರಾಮದ ಗ್ರಾಮಸ್ಥರೇ ಕೋಲಾರದಿಂದ ಬಂದಂಥ ನಮ್ಮ ಅಮರು ಬಾಲು ನಮ್ಮ ಕೌನ್ಸಿಲರ್ ಮಂಜಣ್ಣವರೇ ಎಲ್ಲ ಈ ಗ್ರಾಮದ ಹಿರಿಯರೇ ಮಹಿಳೆಯರೇ ಮಕ್ಕಳೇ ಬಹಳ ವಿಶೇಷವಾದ ದಿನ ಬಹಳ ಆಶ್ಚರ್ಯ ಆಗುತ್ತೆ ನಮ್ಮೂರಿಂದ ಈ ಊರಿಗೆ ಈ ಊರಿಂದ ನಮ್ಮೂರಿಗೆ ಭಾಳ ಹೆಣ್ಣು ಕೊಡೋದು ತಗೊಳ್ಳೋದು ಬಹಳಷ್ಟು ಜನ ಜನರ ಹೆಣ್ಣು ಕೊಟ್ಟು ಹೆಣ್ಣು ತೊಗೊಂಡ್ಬಂದಿದ್ದಾರೆ ಯಾವ ಊರು ಅಂತ ಬಹಳಷ್ಟು ಜನ ಯೋಚನೆ ಮಾಡ್ತಾ ಇರ್ಬೋದು ಹೆಣ್ಮಕ್ಳು ಇಲ್ಲೇ ಪಕ್ಕದಲ್ಲೇ ಕೋರ್ ಗಂಡಳ್ಳಿ ಅಂತ ನಮ್ಮ ರಮೇಶ್ ಕೂಡ ಮೋಸ್ಟ್ಲಿ ಒಂದೇ ಊರಿನವರು ಬಹಳಷ್ಟು ಜನ ಇದಾರೆ ಆದ್ರೆ ನಾನು ಯಾವಾಗಲೂ ಚಿಕ್ಕೋಡಿನಲ್ಲಿ ಯಾವ್ದೋ ಮದುವೆ ಬಂದಿರಬಹುದು ಅಷ್ಟೇ ಈ ಊರಿಗೆ ಜ್ಞಾಪಕ ಇಲ್ಲ ಮೊದಲನೇ ಬಾರಿಗೆ ನಾನು ಗಾಜಲ್ ದಿನಗೆ ನನ್ನ ಲೈವ್ ಜೀವನದಲ್ಲಿ ಫಸ್ಟ್ ಟೈಮ್ ನಾನು ಬರ್ತಾ ಇರೋದು ಹಾಗಾಗಿ ಐವೇ ಪಕ್ಕದಲ್ಲಿ ಇಷ್ಟು ಹತ್ತಿರದಲ್ಲಿ ಇದೆ ಅಂತ ಗೊತ್ತಿರಲಿಲ್ಲ ಗಾಜಲ್ ದಿನ ಗಾಜಲ್ ದಿನ ಎಲ್ಲೆಲ್ಲೋ ನಮ್ಮ ಫಾರೆಸ್ಟ್ ಹತ್ರ ಇರ್ಬೋದು ಅಂದ್ಕೊಂಡಿದೆ ಬಹಳ ಸಂತೋಷ ಇವತ್ತು ಬಂದಿದ್ದು ಬಂದಿರೋ ಈ ಸಂದರ್ಭ ಕೂಡ ಬಹಳ ವಿಶೇಷವಾದ ಸಂದರ್ಭ ಕನಕದಾಸರ ಜಯಂತಿ ಕನಕ ಜಯಂತಿಗೆ ಮೈನ್ ಮೈತ್ರಿ ಕನಕ ಜಯಂತಿಗೆ ಕನಕದಾಸರ ಬಗ್ಗೆ ಬಹಳಷ್ಟು ಜನಕ್ಕೆ ಅವರ ಸಾಧನೆ ಅವರ ಹುಟ್ಟು ಅವರ ಜೀವನ ಅವರು ಬರೆದಂಥ ಹಾಡುಗಳು ಅವರು ಬದುಕಿದಂಥ ರೀತಿ ಅವರು ಮಾನವ ಸಮಾಜನ ತಿದ್ದೋದಕ್ಕೆ ಪಟ್ಟಂಥ ಪ್ರಯತ್ನಗಳು ಬಹಳಷ್ಟು ಜನಕ್ಕೆ ಗೊತ್ತಿದೆ ಆದರೆ ಅವರು ಬರೆದಂಥ ಒಂದೇ ಒಂದು ಹಾಡು ಮಾತ್ರ ನೀವು ಮನಸ್ಸಿಟ್ಟು ಕೇಳಿದ್ರೆ ನೀವು ಯಾವತ್ತೂ ಜೀವನದಲ್ಲಿ ಯಾರಿಗೂ ಹೇಳೋದಿಲ್ಲ ಯಾರಿಗೂ ಮೋಸ ಮಾಡೋದಿಲ್ಲ ನೀವು ಈ ಭೂಮಿಗೆ ಯಾಕೆ ಬಂದಿದ್ದೀರಿ ಅದರ ಸಾರ್ಥಕತೆ ಏನು ಅಂತ ಒಂದೇ ಒಂದು ಹಾಡಲ್ಲಿ ಅವರು ತಿಳಿಸ್ಕೊಟ್ಟಿದ್ದಾರೆ ಆ ಹಾಡು ಅವರು ಶುರು ಆಗೋದು ಹೇಗೆ ಅಂದ್ರೆ ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಜೀವರಾಶಿಗಳನ್ನ ದಾಟಿ ಬಂದಂತ ಈ ಮಾನವ ಜನ್ಮ ನೀವು ಇವತ್ತು ಹುಟ್ಟಿದಿರಿ ಅಂದ್ರೆ ಅವ್ರು ಹೇಳ್ತಾರೆ ಏಸು ಕಾಯಂಗಳ ಕಳೆದು ಕಾಯಂಗಳು ಅಂದ್ರೆ ದೇಹ ಎಷ್ಟೋ ದೇಹಗಳನ್ನ ಕಳೆದು ಕಳೆದು ಎಂಬತ್ನಾಲ್ಕು ಜೀವರಾಶಿಗಳನ್ನು ದಾಟಿ ಬಂದಂತ ಜನ್ಮ ಮಾನವ ಜನ್ಮ ಅದಾದ ಮೇಲೆ ಹೇಳ್ತಾರೆ ತಾನಲ್ಲ ತನದಲ್ಲ ಅಂತ ತಾನಲ್ಲ ತನದಲ್ಲ ಅಂದ್ರೆ ಈ ದೇಹ ನಮ್ಮದಲ್ಲ ಈ ದೇಹ ಭಗವಂತ ಕೊಟ್ಟಂತ ದೇಹ ಹಾಗಾಗಿ ಆ ದೇಹಕ್ಕೆ ಆ ದೇಹ ಒತ್ಕೊಂಡು ನಾವು ಈ ಭೂಮಿಗೆ ಬಂದಿದೀವಿ ಆ ಈ ಮಾನವ ಜನ್ಮ ಸಾರ್ಥಕತೆ ಇರಲಿ ಅಂತ ಹೇಳಿ ಅವರು ಕನಕದಾಸರು ಬಹಳ ಸೂಚವಾಗಿ ಹೇಳ್ತಾರೆ ಹಾಗೆ ಹೇಳ್ತಾ ಆ ಹಾಡಲ್ಲಿ ಹೇಳ್ಕೊಂಡು ಹೋಗ್ತಾರೆ ಸುತ್ತಿ ಕಾಶಿ ರಾಮೇಶ್ವರ ಸುತ್ತಿ ಗಂಗೆಯಲ್ಲಿ ಮಿಂದು ಕಾಶಿ ರಾಮೇಶ್ವರ ಹೋಗಿ ಗಂಗಾ ನದಿಯಲ್ಲಿ ನಾವು ಮುಳುಗಿ ಹೆದ್ದು ಎದ್ರೆ ಪಾಪ ಕಲಿಯೋದಿಲ್ಲ ಅಂತ ಹೇಳ್ತಾರೆ ಅಂದ್ರೆ ನಾವು ಮಾಡೋ ಕಾರ್ಯ ಆಡೋ ಭಾಷೆ ಇದು ಬಹಳ ಇಂಪಾರ್ಟೆಂಟ್ ಸೊ ಹಾಗಾಗಿ ನಾವು ನಡ್ಕೊಳ್ಳೋ ರೀತಿ ಕೂಡ ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ತಾ ಗಣಿತದಾಸರು ಬಹಳ ಸೂಕ್ತವಾಗಿ ಅದನ್ನು ಹೇಳಿದ್ದಾರೆ ಇದು ಇವತ್ತರ ಫ್ರೀ ಇದ್ದಾಗ ಯೂಟ್ಯೂಬ್ನಲ್ಲಿ ಆ ಹಾಡನ್ನ ಸ್ವಲ್ಪ ಕೇಳಿ ಪಟಾಕಿ ಸೌಂಡ್ ಕೇಳಬೇಕು ನಾವು ಗಣಕದಾಸರ ಬಗ್ಗೆ ಕೇಳಬೇಕ ಸೊ ಹಾಗಾಗಿ ಯೂಟ್ಯೂಬರ್ ನಲ್ಲಿ ಆ ಹಾಡನ್ನ ಕೇಳಿ ಆ ಹಾಡಲ್ಲಿ ಇನ್ನೂ ಬಹಳ ಸ್ವಚ್ಛವಾಗಿ ಹೇಳ್ತಾರೆ ಮನಸ್ಸು ಪರಿಶುದ್ಧವಾಗಿ ಹೆಂಗಿಟ್ಕೋಬೇಕು ಇನ್ನೊಬ್ಬರ ಜೊತೆ ಮಾತಾಡೋವಾಗ ನಮ್ಮ ಮಾತಲ್ಲಿ ಏನು ಸೌಮ್ಯತೆ ಇರಬೇಕು ಇನ್ನೊಬ್ಬರ ಮನಸ್ಸನ್ನ ಹೆಂಗೆ ಮುಗಿಸಬಾರದು ಅಂತ ಹಾಗಾಗಿ ಈ ಕನಕ ಜಯಂತಿ ಸಂದರ್ಭದಲ್ಲಿ ನನ್ನನ್ನು ಇಲ್ಲಿ ಕರೆದು ಈ ಕಾರ್ಯಕ್ರಮದಲ್ಲಿ ನನಗೆ ನೀಡಿದಂಥ ಗೌರವ ಸಂದರ್ಭದಲ್ಲಿ ಕನಕದಾಸರು ಬರೆದಂಥ ಈ ಒಂದು ನಾಲ್ಕು ಪದ್ಯಗಳ ಬಗ್ಗೆ ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ರಮೇಶ್ಗೆ ಈ ಗ್ರಾ ಈ ಗ್ರಾಮದ ಹಿರಿಯರಿಗೆ ಕಿರಿಯರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ நான் ஆடதில்லப்பா நான் ஆட